ನಮಸ್ಕಾರ ಸ್ನೇಹಿತರೆ, ಇದು ಅಕೇಶಿಯಾ ಪಿಸ್ತುಲ ಅಂತ ಮರದ ಹೆಸರು. ಇದು ಈ ಅರ್ಶಮಲ್ಲು ಮಲ್ಲು ಈ ಮೂಲವ್ಯಾಧಿ, ಮೂಲವ್ಯಾಧಿಯಲ್ಲಿ ಮೂಲವ್ಯಾಧಿಯಲ್ಲಿ ಇನ್ನೊಂದು ಬರ್ತದೆ ಪಿಸ್ತುಲ ಅಂತ, ಅದು ಕಾಯಿಲೆ ಮೂಲವ್ಯಾಧಿ. ಅದಕ್ಕೆ ಈ ಪಿಸ್ತುಲ ಅಂತ ಬರ್ತದೆ, ಅದಕ್ಕೆ ಇದು ದಿವ್ಯ ಔಷಧ ಆಗುತ್ತೆ ಈ ಹೂವು. ಇದು ಕಕ್ಕೆ ಅಂತಾರೆ ನಮ್ಮ ಆಡು ಭಾಷೆಯಲ್ಲಿ, ಅವರವರ ಪ್ರಾಂತ್ಯಗಳಲ್ಲಿ ಎಂತ ಕರಿತಾರೆ ಗೊತ್ತಿಲ್ಲ. ಈ ಕಕ್ಕೆ ಹೂವನ್ನು ಒಂದು ಕಾಲು ಕಿಲೋ ಅಂತ ಅಷ್ಟು ಕಿತ್ತುಕೊಂಡು ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿ ಅದನ್ನು ಕಾಲು ಕೆ ಜಿ ಜೇನುತುಪ್ಪದಲ್ಲಿ ಡಿಪ್ ಮಾಡಿ, ಅಂದರೆ ಹಾಕಿ ಅದನ್ನು ಸೂರ್ಯನ ಬೆಳಕು ಕೊಡಬೇಕು. ಮೂರು ಮೂರು ನಾಲ್ಕು ದಿವಸ ಸೂರ್ಯನ ಬೆಳಕು ಕೊಟ್ಬಿಟ್ಟು ಮತ್ತೆ ಪ್ರತಿನಿತ್ಯ ಇದನ್ನು ಸೇವನೆ ಮಾಡ್ತಾ ಬಂದರೆ ಆ ಪಿಸ್ತೂಲ ಎಂಬುದು ಮಾಯವಾಗುತ್ತೆ. ಸ್ನೇಹಿತರೆ, ಇದನ್ನು ನಮ್ಮ ಪ್ರಕೃತಿಯನ್ನು ಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ, ಆಸ್ಪತ್ರೆ ಅದು ಇದು ಆ ಮದ್ದು ಈ ಮದ್ದು ಅಂತ ಎತ್ಕೊಂಡು ನಾವು ನಮ್ಮ ದೇಹವನ್ನು ಕಟ್ಸ್ಕೊತಾ ಇದ್ದೀವಿ. ಕಟ್ಸ್ಕೋಬಾರ್ದು. ನಮ್ಮ ಪ್ರಕೃತಿಯಲ್ಲಿರುವಂತಹ ವಸ್ತುಗಳಿಂದ, ಪ್ರಕೃತಿಯಲ್ಲಿರುವಂಥ ಗಿಡ ಮರ ಬಳ್ಳಿಗಳಿಂದ ನಾವು ಆ ಒಂದು ಕಾಯಿಲೆಯನ್ನು ದೂರ ತಳ್ಳಬಹುದು ಸ್ನೇಹಿತರೆ. ಅದನ್ನು ಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ, ನಾವು ಈ ಒಂದು ರಾಸಾಯನಿಕ ಮೊರೆ ಹೋಗಿ ನಾವು ಆಹಾರ ಸೇವನೆ, ಸಿರಿಧಾನ್ಯ ಸೇವನೆ, ಸಿರಿಧಾನ್ಯ ಎಷ್ಟು ಸೇವನೆ ಮಾಡ್ತೀವೋ ನಮ್ಗೆ ಅಷ್ಟು ಒಳ್ಳೆಯದು. ಸಿರಿಧಾನ್ಯ ನಾವು ಮರೆತು ಬಿಟ್ಟಿದ್ದೀವಿ. ಸಿರಿಧಾನ್ಯ ಎಲ್ಲ ಪಾಲಿಸ್ ರೈಸೇ, ಪಾಲಿಸ್ ರೈಸ್ ತಿಂದು ನಾವು ಆ ಕಾಯಿಲೆ ಈ ಕಾಯಿಲೆ ಎಲ್ಲ ತರಿಸ್ಕೊತಾ ಇದ್ವಿ ನಾವು. ನಾವು ಆದ್ದರಿಂದ ಈ ಒಂದು ಪ್ರಕೃತಿಯಲ್ಲಿ ಸಿಗುವಂಥ ವಸ್ತುಗಳಿಂದ ಈ ಹೂವನ್ನು ಈ ಥರ ಅಂದರೆ ಎಲ್ಲ ಕ್ಲೀನಾಗೆಲ್ಲ ಬಿಡಿಸ್ಬಿಟ್ಟು ಬಿಡಿಸಿ ಅದನ್ನು ಕ್ಲೀನ್ ಮಾಡಿಕೊಂಡು ಎಷ್ಟು ಸಮ ಇದೆಯೋ ಈ ಹೂವು ಅಷ್ಟು ಸಮವಾಗಿ ಒಳ್ಳೆ ಜೇನುತುಪ್ಪ, ಒರಿಜಿನಲ್ ಜೇನುತುಪ್ಪ ಹಾಕಿ ಅದಕ್ಕೆ ಒಂದು ಬಟ್ಟೆ ಗಿಟ್ಟೆ ಕಟ್ಟಿ ಸೂರ್ಯನ ಬೆಳಕಿಗೆ ಬಿಡಬೇಕು. ಯಾಕಂದರೆ ಸೂರ್ಯನ ಬೆಳಕಿಂದ ಹಾಯ್ಕೊಂಡು ಇದು ಅದರ ಆ ರಾಸಾಯನವನ್ನು ಅವು ತಯಾರು ಮಾಡ್ತದೆ. ಅದನ್ನು ಇದನ್ನು ನಾವು ಪ್ರತಿನಿತ್ಯ ಒಂದೆರಡು ಮೂರು ಹೂವನ್ನು ಸೇವನೆ ಮಾಡ್ತಾ ಬಂದರೆ ಆ ಪಿಸ್ತೂಲ ನಮಗೆ ಬಂದಿದ್ದರೂ ಹೋಗುತ್ತೆ, ಬರುವುದೂ ಇಲ್ಲ. ಮತ್ತು ಈ ಪಿಸ್ತೂಲಾಗೆ ಅನೇಕ ರೀತಿಯಾದ ಆಪ್ರೇಷನ್ಸು, ಸೊಳ್ಳೆ ಜಾಸ್ತಿ ಇದೆ, ಆಪ್ರೇಷನ್ಸು ಅದು ಇದು ಮಾಡಿ ನಮ್ಮ ದೇಹವನ್ನು ಕಟ್ ಮಾಡಿ ಏನೇನೋ ಮಾಡ್ತಾರೆ. ಅದರಿಂದ ಪ್ರಕೃತಿ ಸಿಕ್ಕುವಂಥ ವಸ್ತುಗಳಿಂದ ನಮ್ಮ ಒಂದು ಕಾಯಿಲೆಗಳನ್ನು ನಾವು ವಾಸಿ ಮಾಡ್ಕೋಬೋದು. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ಲರೂ ಮೊದಲು ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.